ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಈ ವಿಡಿಯೋ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, H S T R, G P S T R ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿಯಾಗಿದೆ. ಕಲಿಯುವ ವಿಷಯದಲ್ಲಿ ಆಸಕ್ತಿ ಮೂಡಿಸಲು ಒಬ್ಬ ಶಿಕ್ಷಕನು ಡ್ಯಾಶ್ ಅಂತ ಇದೆ. ಅಂದರೆ ಯಾರೇ ಆಗಿರ್ಬೋದು, ಯಾವುದೇ ಟೀಚರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ಗೆ ಆಸಕ್ತಿಯನ್ನು ಹೆಚ್ಚು ಮಾಡುವಂತಹ ಒಂದು ಕೆಲಸ ಏನು ಮಾಡಬೇಕು, ಕಲಿತಕ್ಕಂತಹ ವಿಷಯದಲ್ಲಿ ಆಸಕ್ತಿ ಮೂಡಿಸಬೇಕು ಮಕ್ಕಳಿಗೆ ಅಂತಂದರೆ ಒಬ್ಬ ಶಿಕ್ಷಕನಾದವರು ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೀವು ಆಯ್ಕೆಗಳನ್ನು ನೋಡ್ತಾ ಇದ್ದೀರಿ, ಸರಿಯಾಗಿರುವಂತಹ ಆಯ್ಕೆಗಳನ್ನು ಆರಿಸಿ ಈ ಒಂದು ಪ್ರಶ್ನೆಗೆ ಯಾವುದು ಸರಿಯಾದಂತಹ ಉತ್ತರ ಅನ್ನೋದನ್ನು ಗೆಸ್ ಮಾಡಿ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ, ಪ್ರಶ್ನೆ ಕೇಳೋದಕ್ಕೆ ಉತ್ತೇಜನ ಮಾಡಬೇಕು ಅಥವಾ ಪ್ರೋತ್ಸಾಹ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಕಲಿತಕ್ಕಂತಹ ವಿಷಯದಲ್ಲಿ ಆಸಕ್ತಿಯನ್ನು ಮೂಡಿಸ್ಬೋದು ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರುತ್ತೆ. ನೆಕ್ಸ್ಟು ಇನ್ನು ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡಿ. ಒಬ್ಬ ಸಂಪನ್ಮೂಲ ಶಿಕ್ಷಕನೆಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಒಬ್ಬ ಸಂಪನ್ಮೂಲ ಶಿಕ್ಷಕ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಇರಬೇಕು ಅನ್ನೋದು ಪ್ರಶ್ನೆ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಒಬ್ಬ ಸಂಪನ್ಮೂಲ ಶಿಕ್ಷಕ ಹೇಗಿರಬೇಕು ಅಂತಂದ್ರೆ ಆಪ್ಷನ್ ಮೂರು, ವಿದ್ಯಾರ್ಥಿಗಳ ಅಗತ್ಯತೆಗಳನ್ನ ಪೂರೈಸಲು ಬೇಕಾಗಿರುವಂತಹ ಒಂದು ಜ್ಞಾನ ಮತ್ತೆ ಮಾಹಿತಿಯನ್ನ ಹೊಂದಿರುವಂತಹ ಶಿಕ್ಷಕರಿಗೆ ನಾವು ಏನಂತ ಹೇಳಿ ಕರಿತೀವಿ, ಒಬ್ಬ ಸಂಪನ್ಮೂಲ ಶಿಕ್ಷಕ ಅಂತ ಹೇಳಿ ಕರಿಬಹುದು. ಸೊ ಮಕ್ಕಳು ಏನೇ ಪ್ರಶ್ನೆನ ಯಾವ ರೀತಿಯಾಗಿ ಕೇಳಿದ್ರು ಕೂಡ ನಾವು ಶಿಕ್ಷಕರಾದಂಥವರು ಉತ್ತರವನ್ನ ಕೊಡುವ ಕೊಡ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಇರಬೇಕು. ಸೊ ಅಂತಹ ಶಿಕ್ಷಕರನ್ನ ನಾವೇನಂತ ಹೇಳಿ ಕರಿತೀವಿ, ಸಂಪನ್ಮೂಲ ಶಿಕ್ಷಕರು ಅಂತ ಹೇಳಿ ಕರಿತೀವಿ. ಇನ್ನು ಮೂರನೇ ಪ್ರಶ್ನೆ, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನದಲ್ಲಿ ಫಾರ್ಮೇಟಿವ್ ಮತ್ತು ಸಮೇಟಿವ್ ಮಾಪನದ ಅನುಪಾತ ತರಗತಿ ಎಂಟರಲ್ಲಿ ಎಷ್ಟಿರತ್ತೆ ಅಂತ. ಅಂದರೆ ಫಾರ್ಮೇಟಿವ್ ಅಂತಂದರೆ ಮಾರ್ಪಾಡುವ, ಸಮೇಟಿವ್ ಅಂತ ಹೇಳಿದ್ರೆ ಸಂಕಲಿತ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದರೆ ನೋಡಿ, ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಎಷ್ಟನೇ ಪ್ರಶ್ನೆ? ಮೂರನೇ ಪ್ರಶ್ನೆ. ಸೊ ಮೂರನೇ ಪ್ರಶ್ನೆನ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದಕ್ಕೆ ಆನ್ಸರ್ನ ಹೇಳ್ತೀನಿ. ಸೊ ಆಪ್ಷನ್ ನಾ ಮೂರು ಏನಿದೆ, ಫೋರ್ ಫಾರ್ಟಿ ಇಷ್ಟು ಸಿಕ್ಸ್ಟಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ನ್ಯೂನ್ಯತೆ ಇರುವ ವಿದ್ಯಾರ್ಥಿಗಳನ್ನ ನೀವು ಬೋಧಿಸುವ ತರಗತಿಗೆ ಸೇರಿಸಲಾಗಿದೆ, ಅವರನ್ನ ಹೇಗೆ ನಿಭಾಯಿಸುವಿರಿ ಅಂತ. ಸೊ ಎಲ್ಲ ಮಕ್ಕಳ ಜೊತೆಗೆ ಒಂದು ವಿದ್ಯಾರ್ಥಿಯನ್ನ, ನ್ಯೂನ್ಯತೆ ಇರ್ತಕ್ಕಂತಹ ವಿದ್ಯಾರ್ಥಿಯನ್ನ ನೀವು ಪಾಠ ಮಾಡುವಂತಹ ತರಗತಿಗೆ ಸೇರಿಸಿರ್ತಾರೆ. ಸೊ ಅವ್ರನ್ನ ನೀವು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತೀರಾ ಅನ್ನೋದು ಪ್ರಶ್ನೆ. ಸೊ ನೋಡಿ, ಇಲ್ಲಿ ಆಪ್ಷನ್ಸ್ನ ಓದಿ ಹೇಳ್ತೀನಿ. ಅವರಿಗೆ ಬೋಧಿಸಲು ನಿರಾಕರಿಸುವೆನು, ಎರಡನೇ ಆಪ್ಷನ್, ಅವರಿಗೆ ಬೋಧಿಸಲು ವಿಶೇಷ ತರಬೇತಿ ಪಡೆದ ಶಿಕ್ಷಕರನ್ನ ನೇಮಿಸುವಂತೆ ಪ್ರಾಂಶುಪಾಲರಿಗೆ ಹೇಳುವೆನು ಅಥವಾ ಮುಖ್ಯೋಪಾಧ್ಯಾಯರಿಗೆ ಹೇಳುವೆನು.
ಮೂರನೇ ಆಯ್ಕೆ, ನ್ಯೂನತೆಯ ಮಕ್ಕಳನ್ನ ಶಾಲೆ ಬಿಡಿಸಿ ಕರೆದುಕೊಂಡು ಹೋಗುವಂತೆ ಪೋಷಕರಿಗೆ ಹೇಳುವೆನು. ನಾಲ್ಕನೆಯ ಒಂದು ಆಯ್ಕೆ, ಅಂತಹ ಮಕ್ಕಳಿಗೆ ಬೋಧಿಸಲು ಅಗತ್ಯವಾದ ಕೌಶಲಗಳನ್ನ ಹಾಗೆ ತಂತ್ರಗಳನ್ನ ಕಲಿಯುವೆನು ಅಂತ ಇದೆ. ಸೊ ನೀವು ಏನ್ ಮಾಡ್ತೀರಿ? ನೀವು ಇಂತಹ ಒಂದು ಸಂದರ್ಭದಲ್ಲಿ ನೀವು ಇದ್ರೆ ನಿಮ್ಮ ಒಂದು ಡಿಸಿಷನ್ ಏನಾಗಿರುತ್ತೆ? ಓಕೆ, ಗೆಸ್ ಮಾಡಿದ್ರಿ ಅಲ್ಲ, ಆಪ್ಷನ್ ನಾಲ್ಕು ನ್ಯೂನ್ಯತೆ ಇರ್ತಕ್ಕಂತಹ ಸಾರಿ ಆಪ್ಷನ್ ನಾಲ್ಕು ನೋಡಿ ಇಲ್ಲಿ, ಅಂತಹ ಮಕ್ಕಳಿಗೆ ಬೋಧಿಸಲು ಅಗತ್ಯವಾದ ಕೌಶಲಗಳನ್ನು ಹಾಗೆ ತಂತ್ರಗಳನ್ನು ಕಲಿತ್ಕೊಂಡು ಅಂತಹ ನ್ಯೂನತೆ ಇರ್ತಕ್ಕಂತಹ ಮಕ್ಕಳಿಗೆ ಪಾಠವನ್ನು ಬೋಧಿಸೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಅವರಿಗೆ ಬೋಧಿಸೋದಕ್ಕೆ ನಿರಾಕರಣೆ ಮಾಡೋ ಹಾಗಿಲ್ಲ. ಶಿಕ್ಷಕರಾದವರು ಯಾವುದೇ ರೀತಿಯಂತಹ ಚಾಲೆಂಜಸ್ನ ತಗೊಳ್ಳೋದಕ್ಕೂ ಕೂಡ ರೆಡಿ ಇರ್ತೀವಿ ನಾವು. ಹಾಗಿರ್ಬೇಕಾದ್ರೆ ಒಂದು ನ್ಯೂನತೆ ಇರ್ತಕ್ಕಂತಹ ಮಕ್ಕಳಿಗೆ ಬೋಧಿಸೋದಕ್ಕೆ, ಪಾಠ ಮಾಡೋದಕ್ಕೆ ಆಗೋದಿಲ್ವಾ? ಖಂಡಿತ ಆಗತ್ತೆ. ಸೊ ಆಪ್ಷನ್ ನಾಲ್ಕು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಕಪ್ಪು ಹಲಗೆಯು ಬೋಧನಾ ಸಲಕರಣೆಗಳಲ್ಲಿ ಯಾವ ಗುಂಪಿಗೆ ಸೇರುತ್ತೆ? ಬ್ಲ್ಯಾಕ್ ಬೋರ್ಡ್. ನಾವು ಪಾಠ ಮಾಡಬೇಕಾದ್ರೆ ಬ್ಲ್ಯಾಕ್ ಬೋರ್ಡ್ ಇಲ್ಲ ಅಂತಂದರೆ ನಮಗೆ ಪಾಠ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಕಪ್ಪು ಹಲಗೆ, ಬ್ಲ್ಯಾಕ್ ಬೋರ್ಡ್ ಅಂತಕ್ಕಂಥದ್ದು ನಾವು ಪಾಠ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಬೋಧನಾ ಸಲಕರಣೆಗಳಲ್ಲಿ teaching ಏಡ್ಸ್ನ ನಾವು ಹೇಗೆ ಬಳಸ್ಕೋತೀವಿ ಅದೇ ಥರ ಬ್ಲ್ಯಾಕ್ ಬೋರ್ಡ್ ಅಲ್ವಾ? ಇದನ್ನು ಯಾವ ಗುಂಪಿಗೆ ಸೇರಿಸ್ತೀವಿ, ಯಾವ ಗುಂಪಿಗೆ ಸೇರಿಸಬಹುದು ಬ್ಲ್ಯಾಕ್ ಬೋರ್ಡನ್ನು ಅಂತ ಪ್ರಶ್ನೆ. ನೋಡಿ ಇಲ್ಲಿ ಆಯ್ಕೆ ಯಾವ ಈ ರೀತಿಯಾಗಿ ಕೊಟ್ಟಿದ್ದಾರೆ, ದೃಕ್ಶ್ರವಣ ಆಗಿರ್ಬೋದು, ದೃಶ್ಯ ಶ್ರವಣ, ಮೇಲಿನ ಯಾವುದು ಅಲ್ಲ ಅಂತ ಪ್ರಶ್ನೆ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ದೃಶ್ಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಆರನೇ ಪ್ರಶ್ನೆ, ನೈದಾನಿಕ ಪರೀಕ್ಷೆಯ ಮುಖ್ಯ ಉದ್ದೇಶ ಏನನ್ನ ಗುರುತಿಸುವುದೆಂದರೆ? ನೈದಾನಿಕ ಪರೀಕ್ಷೆಯನ್ನ ನಾವು ಯಾಕೆ ಮಾಡ್ತೀವಿ, ಅದರ ಒಂದು ಉದ್ದೇಶ ಏನು ಅನ್ನೋದು ಪ್ರಶ್ನೆ. ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಆಯ್ಕೆಗಳನ್ನ ಓದಿ ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ. ಸರಿಯಾಗಿರುವಂತಹ ಆನ್ಸರ್ ಏನು ನಿಮ್ಮ ಪ್ರಕಾರ ನೀವು ಗೆಸ್ ಮಾಡಿದ್ದೀರಾ? ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು, ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳನ್ನ ಪತ್ತೆ ಹಚ್ಚು ಪತ್ತೆ ಮಾಡೋದಕ್ಕೆ, ಅವರು ಯಾವ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ತಿಳ್ಕೊಳ್ಳೋದಕ್ಕೆ ನಾವು ನೈದಾನಿಕ ಪರೀಕ್ಷೆಯನ್ನ ಮಾಡ್ತೀವಿ. ನೈದಾನಿಕ ಪರೀಕ್ಷೆಯ ಉದ್ದೇಶ ಕೂಡ ಇದೇ ಆಗಿರುತ್ತೆ, ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳನ್ನ ನಾವು ತಿಳ್ಕೊಳ್ಳೋದಕ್ಕೆ ಅಥವಾ ಪತ್ತೆ ಮಾಡೋದಕ್ಕೆ ಅಂತ. ಇನ್ನು ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ, ಒಬ್ಬ ಎಂಟನೇ ತರಗತಿ ವಿದ್ಯಾರ್ಥಿ ಸಿಗರೇಟ್ ಸೇದುವಾಗ ಸಿಕ್ಕಿ ಬೀಳ್ತಾನೆ, ಅವನ ಶಿಕ್ಷಕರಾಗಿ ಅವನನ್ನ ನೀವು ಹೇಗೆ ನಿಭಾಯಿಸ್ತೀರಿ? ಸೊ ನೀವು ಎಂಟನೇ ತರಗತಿಗೆ ಪಾಠ ಮಾಡುವಂತಹ ಒಬ್ಬ ಟೀಚರ್ ಆಗಿದ್ರೆ ನಿಮ್ಮ ಕ್ಲಾಸಲ್ಲಿ, ನಿಮ್ಮ ತರಗತಿಯಲ್ಲಿ ಒಬ್ಬ ಹುಡುಗ ಸ್ಮೋಕ್ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮ ಕೈಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ಆ ಒಂದು ಪರಿಸ್ಥಿತಿಯನ್ನು ನೀವು ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅನ್ನೋದು ಪ್ರಶ್ನೆ. ನೋಡಿ ಇಲ್ಲಿ ಆಪ್ಷನ್ಸ್ನ ಕೂಡ ಕೊಟ್ಟಿದ್ದಾರೆ. ಧೂಮಪಾನ ಮಾಡಿದ್ದಕ್ಕಾಗಿ ಶಿಕ್ಷಿಸುವೆ, ಪ್ರಾಂಶುಪಾಲರಿಗೆ ದೂರು ನೀಡುವೆ, ಪೋಷಕರಿಗೆ ದೂರು ನೀಡುವೆ, ಧೂಮಪಾನದ ದುಷ್ಪರಿಣಾಮಗಳ ಬಗ್ಗೆ ಆಪ್ತ ಸಲಹೆಯನ್ನ ನೀಡುವೆ ಅಂತ. ಸೊ ನೀವು ಆ ಜಾಗದಲ್ಲಿದ್ರೆ ನೀವೇನು ಮಾಡ್ತಾ ಇದ್ರಿ? ಖಂಡಿತ ಹೌದು, ನಾಲ್ಕನೇ ಆಯ್ಕೆಯನ್ನ ನೀವು ಸೆಲೆಕ್ಟ್ ಮಾಡಿದ್ದೀರಾ ಅಂತ. ಧೂಮಪಾನದ ದುಷ್ಪರಿಣಾಮಗಳ ಬಗ್ಗೆ ಆಪ್ತ ಸಲಹೆಯನ್ನ ಆ ಮಗುವಿಗೆ ನೀವು ಕೊಡ್ತಾ ಇದ್ರಿ ಅಲ್ವಾ? ಎಲ್ಲಾ ಟೀಚರ್ಸ್ಗಳು ಕೂಡ ಫಸ್ಟಿಗೆ ಮಾಡಬೇಕಾಗಿರೋ ಕೆಲಸನೇ ಅದು. ಮಿತಿ ಮೀರಿ ಹೋಗ್ತಾ ಇದೆ ಅಂತ ಅಂದಾಗ ಮ್ಯಾನೇಜ್ಮೆಂಟ್ನ ಗಮನಕ್ಕೆ ಅಥವಾ ಪಾಲಕರ ಗಮನಕ್ಕೆ ತರಬೇಕಾಗತ್ತೆ. ಪ್ರಾಥಮಿಕವಾಗಿ ನಾವು ಧೂಮಪಾನದ ದುಷ್ಪರಿಣಾಮಗಳ ಬಗ್ಗೆ ನಾವು ಆ ಮಗುವಿಗೆ ಸಲಹೆಯನ್ನ ನೀಡೋದು ಉತ್ತಮ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಒಂದು ಮುಂದಿನ ಪ್ರಶ್ನೆ ನೋಡಿಲಿ, ಎಂಟನೇ ಪ್ರಶ್ನೆ, ವ್ಯಕ್ತಿ ವೈವಿಧ್ಯತೆಯನ್ನು ನಿರ್ಧರಿಸುವಂತಹ ಅಂಶಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಏನ್ ಕೊಟ್ಟಿದ್ದಾರೆ ಆಯ್ಕೆಗಳು ನೋಡಿ ಇಲ್ಲಿ, ಅನುವಂಶೀಯತೆ, ಪರಿಸರ, ಅಂತಃಸ್ರಾವಕ ಗ್ರಂಥಿಗಳು, ಮೇಲಿನ ಎಲ್ಲವೂ ಅಂತ ಇದೆ. ಎಷ್ಟನೇ ಪ್ರಶ್ನೆ ಇದು? ಎಂಟನೇ ಪ್ರಶ್ನೆ. ಸೊ ಎಂಟನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ವ್ಯಕ್ತಿ ವೈದ್ಯ ವೈವಿಧ್ಯತೆಯನ್ನು ನಿರ್ಧಾರ ಮಾಡ್ತಕ್ಕಂತಹ ಅಂಶಗಳು ಈ ಮೇಲೆ ಕೊಟ್ಟಿರುವಂತಹ ಮೂರು ಅಂಶಗಳಿಂದ ನಾವೇನ್ ಮಾಡ್ಬೋದು, ನಿರ್ಧಾರವನ್ನ ಮಾಡ್ಬೋದು. ಹಾಗಾಗಿ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಒಂಬತ್ತನೇ ಪ್ರಶ್ನೆ ನೋಡಿ, ಭಾಷಾ ಕಲಿಕೆ ಭಾಗಶಃ ಹುಟ್ಟಿನಿಂದ ಬಂದುದು, ಇದನ್ನ ಯಾರು ಹೇಳಿದ್ರು ಅಂತ ಕೇಳಿದ್ದಾರೆ. ಸೊ ಭಾಷಾ ಕಲಿಕೆ ಅಂತಕ್ಕಂಥದ್ದು ಹುಟ್ಟಾನೆ ಬಂದಿರೋದು, ಹುಟ್ಟಿನಿಂದನೇ ಬಂದಿರೋದು, ಈ ಒಂದು ಸ್ಟೇಟ್ಮೆಂಟ್ ಅನ್ನ ಯಾರು ಕೊಟ್ಟಿದ್ದಾರೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ನೋಡಿ ಇಲ್ಲಿ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ನೋಮ್ ಚೋಮ್ಸ್ಕಿ ಅವರು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳ್ತಾರೆ. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಒಳನೋಟ ಕಲಿಕಾ ಸಿದ್ಧಾಂತವನ್ನ ನೀಡಿದವರು ಯಾರು ಅಂತ. ಸೊ ಈ ಪ್ರಶ್ನೆ ತುಂಬಾ ಸಲ ರಿಪೀಟ್ ಆಗಿದೆ. ನಾನು ಸೈಕಾಲಜಿ ಸೈಕಾಲಜಿಗೆ ಸಂಬಂಧಪಟ್ಟ ವೀಡಿಯೋಸ್ಗಳನ್ನ ಮಾಡಬೇಕಾದ್ರೆ ಅಷ್ಟಷ್ಟು ವೀಡಿಯೋಸ್ಗಳಲ್ಲಿ ರಿಪೀಟ್ ಆಗಿರ್ತಕ್ಕಂತಹ ಪ್ರಶ್ನೆನೇ ಇದು. ಬಹಳ ಈಸಿ ಪ್ರಶ್ನೆ ಕೂಡ. ಒಳನೋಟ ಕಲಿಕಾ ಸಿದ್ಧಾಂತವನ್ನ ನೀಡಿದವರು ಯಾರು ಅಂತ ನೋಡಿ, ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಏನ್ ಹಾಗಾದ್ರೆ ಒಳನೋಟ ಕಲಿಕಾ ಸಿದ್ಧಾಂತವನ್ನ ಕೋಹ್ಲರ್ ಅವರು ಏನ್ ಮಾಡ್ತಾರೆ, ನೀಡ್ತಾರೆ. ಸೊ ಹಾಗಾಗಿ ಆಪ್ಷನ್ ಒಂದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಹನ್ನೊಂದನೇ ಪ್ರಶ್ನೆ, ಡಿಸ್ಲೆಕ್ಸಿಯಾವು ಸಂಬಂಧಪಟ್ಟಿರುವುದು ಡ್ಯಾಶ್. ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ, ಸೊ ಈ ರೀತಿ ಹಲವಾರು ನ್ಯೂನ್ಯತೆಗಳನ್ನ ಕೊಡ್ತಾರೆ ಇದರಲ್ಲಿ ಎಕ್ಸಾಮಲ್ಲಿ. ಇದು ಇದು ಕಾಮನ್ ಆಗಿರುವಂಥದ್ದು. ಡಿಸ್ಲೆಕ್ಸಿಯಾ ಮತ್ತು ಡಿಸ್ಗ್ರಾಫಿಯಾ ಕಾಮನ್ ಆಗಿ ಕೇಳ್ತಾ ಇರ್ತಾರೆ. ಸೊ ಆಮೇಲೆ ಇನ್ನೊಂದು ಬರುತ್ತೆ ಡಿಸ್ಕ್ಯಾಲ್ಕುಲಿಯಾ ಅನ್ನೋದು. ಸೊ ಇಲ್ಲಿ ಕೇಳಿರೋದು ಡಿಸ್ಲೆಕ್ಸಿಯಾ ಯಾವುದಕ್ಕೆ ರಿಲೇಟೆಡ್ ಆಗಿದೆ ಅಂತ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಿಗೆ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಡಿಸ್ಲೆಕ್ಸಿಯಾ ಅಂತಕ್ಕಂಥದ್ದು ಕಲಿಕಾ ನ್ಯೂನ್ಯತೆಗೆ ಸಂಬಂಧ ಪಟ್ಟಿರೋ ಅಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಹನ್ನೆರಡನೇ ಪ್ರಶ್ನೆ, ಇದು ಉತ್ತಮ ಕಲಿಕೆಯ ಸೂಚನೆಯಲ್ಲ. ಉತ್ತಮ ಕಲಿಕೆಯ ಒಂದು ಲಕ್ಷಣ ಅಥವಾ ಸೂಚನೆ ಅಲ್ಲದೆ ಇರುವಂತಹ ಒಂದು ಅಂಶ ಯಾವುದು ಅಂತ. ಅರ್ಥ ಮಾಡ್ಕೊಳ್ಳೋದು, ಬಾಯ್ಪಾಠ ಮಾಡೋದು, ಚರ್ಚಿಸುವುದು, ನೆನಪು ಮಾಡ್ಕೊಳ್ಳೋದು. ಸೊ ಉತ್ತಮ ಕಲಿಕೆಯ ಸೂಚನೆ ಅಲ್ಲ ಅಂತ ಬಂದಾಗ ಬಾಯ್ಪಾಠ ಮಾಡೋದು ಉತ್ತಮ ಕಲಿಕೆಯ ಸೂಚನೆ ಅಲ್ಲ. ಯಾಕೆ ಅಂದ್ರೆ ಬಾಯ್ಪಾಠ ಮಾಡೋದು ಆ ಕ್ಷಣಕ್ಕೆ, ಅಥವಾ ನಾವು ಯಾವುದೋ ಒಂದು ಪರೀಕ್ಷೆಗೆ ನಾವು ರೆಡಿ ಆಗ್ತಾ ಇದ್ದೀವಿ, ನಾಳೆ ಪರೀಕ್ಷೆ ಇದೆ, ಇವತ್ತು ನೈಟ್ ಕೂತ್ಕೊಂಡು ಬಾಯ್ಪಾಠ ಮಾಡಿ ಹೋಗಿ ಪರೀಕ್ಷೆ ಬರೆದು ಬಂದುಬಿಡ್ಬೋದು, ಪರೀಕ್ಷೆನ ಆರಾಮಾಗಿ ಬರ್ಬೋದು. ಆದರೆ ಆ ಏನು ವಿಚಾರವನ್ನು ನಾವು ಬಾಯ್ಪಾಠ ಮಾಡಿರ್ತೀವಲ್ಲ ಅದು ಪರೀಕ್ಷೆಗೆ ಮಾತ್ರ ಸೀಮಿತ ಆಗಿರುತ್ತೆ ಹೊರತು ಅದಕ್ಕೂ ಮೀರಿ ನಮಗೆ ಅದು ನೆನಪಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಯಾವುದೇ ಒಂದು ವಿಚಾರವನ್ನು ನಾವು ಕಲ್ತ್ಕೋತಾ ಇದ್ದೀವಿ, ಕಲಿತಾ ಇದ್ದೀವಿ ಅಂತಂದಾಗ ಬಾಯ್ಪಾಠ ಮಾಡೋದನ್ನು ಬಿಟ್ಟು ನಾವು ಆ ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಫ್ರೆಂಡ್ಸ್ ಜೊತೆಗೆ ನಾವು ಅದನ್ನು ಡಿಸ್ಕಸ್ ಮಾಡಬೇಕು. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಏನು ಕಲಿತಾ ಇದ್ದೀವಿ ಅದು ನಮ್ಮ ಮೈಂಡಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಬಟ್ ಬಾಯ್ಪಾಠ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಅನುಕೂಲ ಆಗೋದಿಲ್ಲ, ಪ್ರಯೋಜನ ಆಗೋದಿಲ್ಲ. ಸೊ ಹಾಗಾಗಿ ಉತ್ತಮ ಕಲಿಕೆಯ ಸೂಚನೆ ಎಲ್ಲ ಅಂತ ಬಂದಾಗ ಬಾಯ್ಪಾಠ ಮಾಡೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಹದಿಮೂರನೇ ಪ್ರಶ್ನೆ, ತಬ್ರೇಜ್ ಏಳನೇ ತರಗತಿ ವಿದ್ಯಾರ್ಥಿ, ಕ್ರೀಡೆಗಳಲ್ಲಿ ತುಂಬ ಆಸಕ್ತಿ ಹೊಂದಿದ್ದಾನೆ, ಆದರೆ ಓದಿನಲ್ಲಿ ಆಸಕ್ತಿ ಇಲ್ಲ. ಅವನಿಗೆ ನಿಮ್ಮ ಮಾರ್ಗದರ್ಶನ ಏನು ಅಂತ. ಸೊ ನಿಮ್ಮ ಕ್ಲಾಸ್ನ ಒಬ್ಬ ಹುಡುಗ ಅಂತ ಅಂದ್ಕೊಳ್ಳಿ, ಅವನಿಗೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ಬಟ್ ಅವನಿಗೆ ಸ್ಪೋರ್ಟ್ಸ್ ಅಂದರೆ ತುಂಬ ಇಂಟ್ರೆಸ್ಟು, ಹಾಗೆ ಅವನು ಜಾಸ್ತಿ ಸ್ಪೋರ್ಟ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಅಂತಹ ವಿದ್ಯಾರ್ಥಿಗೆ ನೀವು ಮಾರ್ಗದರ್ಶಕರಾಗಿ ಏನನ್ನ ಹೇಳೋದಕ್ಕೆ ಇಷ್ಟಪಡ್ತೀರಾ, ಏನು ಗೈಡ್ ಮಾಡ್ತೀರಾ ಅಂತ ಸ್ಟೂಡೆಂಟ್ಸ್ಗಳಿಗೆ ಅಂತ. ಸೊ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳಿದಾವಲ್ವಾ, ಈ ನಾಲ್ಕು ಆಯ್ಕೆಗಳಲ್ಲಿ ನೀವು ಏನಂತ ಗೈಡ್ ಮಾಡ್ತೀರಾ, ನೀವು ಏನಂತ ಆ ವಿದ್ಯಾರ್ಥಿಗೆ ಮಾರ್ಗದರ್ಶನ ಕೊಡ್ತೀರಾ? ಸೊ ಆನ್ಸರ್ ಏನಪ್ಪ ಅಂತಂದರೆ ಓದು ಮತ್ತು ಕ್ರೀಡೆಯನ್ನು ಸರಿದೂಗಿಸ್ಕೊಂಡು ಹೋಗಬೇಕು ಅಂತ. ಸೊ ವಿದ್ಯಾರ್ಥಿಗಳಿಗೆ ಓದು ಕೂಡ ಬೇಕು, ಕ್ರೀಡೆ ಕೂಡ ಬೇಕು. ಸೊ ಹಾಗಾಗಿ ನಾವು ಓದೋದನ್ನು ಮತ್ತು ಆ ಸ್ಪೋರ್ಟ್ಸನ್ನು ಎರಡನ್ನೂ ಕೂಡ ನಾವೇನು ಮಾಡಬೇಕು, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅನ್ನುವಂತಹ ಮಾರ್ಗದರ್ಶನವನ್ನು ನಾವು ವಿದ್ಯಾರ್ಥಿಗಳಿಗೆ ಕೊಡಬೇಕಾಗತ್ತೆ. ಮುಂದಿನ ಒಂದು ಪ್ರಶ್ನೆ, ಹದಿನಾಲ್ಕನೇ ಪ್ರಶ್ನೆ, ವ್ಯಕ್ತಿ ವೈವಿಧ್ಯತೆಯನ್ನು ನಿರ್ಧರಿಸುವಂತಹ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ವ್ಯಕ್ತಿ ವೈದ್ಯ ವೈವಿಧ್ಯತೆಯನ್ನು ಯಾವ ಅಂಶಗಳು ನಿರ್ಧಾರ ಮಾಡ್ತವೆ ಅಂತ ಹದಿನಾಲ್ಕನೇ ಪ್ರಶ್ನೆ. ಸೊ ಸರಿಯಾಗಿರುವಂತಹ ಉತ್ತರ ಏನು? ಸೊ ಇದು ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮೇಲಿನ ಎಲ್ಲವೂ ಕೂಡ ಏನು ಮಾಡ್ ಏನು ಮಾಡುತ್ತೆ, ವ್ಯಕ್ತಿ ವೈವಿಧ್ಯತೆಯನ್ನು ನಿರ್ಧಾರ ಮಾಡುವಂತಹ ಅಂಶಗಳೇ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಕೆಳಕಂಡ ಯಾವುದು ಕಲಿಕೆಯಿಂದ ಉಂಟಾದುದಲ್ಲ? ಯಾವುದು ಕಲಿಕೆಯಿಂದ ಉಂಟಾಗದೇ ಇರುವಂತಹ ಒಂದು ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ, ಆ ಪರಿಕಲ್ಪನೆ ರೂಪುಗೊಳ್ಳುವುದು, ದೈಹಿಕ ಪಕ್ವತೆ, ಅಭಿವೃದ್ಧಿ ರೂಪುಗೊಳ್ಳುವುದು, ಜ್ಞಾನ ವೃದ್ಧಿಯಾಗುವುದು ಅಂತ. ಸೊ ಯಾವುದು ಕಲಿಕೆಯಿಂದ ಆಗದೇ ಇರುವಂತಹ ಒಂದು ಅಂಶ ಅಂತ ಹೇಳಿದ್ರೆ ಆಪ್ಷನ್ ಎರಡು, ದೈಹಿಕ ಪಕ್ವತೆ, ಅದು ಕಲಿಕೆಯಿಂದ ಆಗದೇ ಇರತಕ್ಕಂತಹ ಒಂದು ಅಂಶ, ಕಲಿಕೆಯಿಂದ ಉಂಟಾದುದಲ್ಲ. ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.